Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇವತ್ತೊಂದು ದಿನ ಮನೆ ಮುಂದೆ ಇರೋ ಚಿಕ್ಕ ಗಾರ್ಡನ್ ರೀತಿ ಇದೆ ನಮ್ಮ ಮನೆ ಮುಂದೆ. ಸ್ವಲ್ಪ ಪಾಟ್ಸ್ನೆಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ ಬಿಸಿಲು ಇಲ್ಲದೆ ಬೆಳೆಯೋ ಗಿಡಗಳನ್ನ ಸ್ವಲ್ಪ ಇಟ್ಕೊಂಡಿದ್ದೀನಿ. Mani plant, aloe vera ಗಿಡ ಇದನ್ನೇ ಇಟ್ಕೊಂಡಿದ್ದೀನಿ. ಹೂ ಗಿಡ ಎಲ್ಲ ಇಷ್ಟ ಇಡೋಕ್ಕೆ, ಆದರೆ ಬಿಸಿಲು ಬರದೇ ಇರೋದ್ರಿಂದ ಸರಿಯಾಗಿ ಇಲ್ಲಿ ಬೆಳೆಯೋದಿಲ್ಲ. ಆದರೂ ಕೂಡ ನಾನು ಈ ದಾಸವಾಳದ ಗಿಡ ಎಲ್ಲ ತಂದಿಟ್ಟಿದ್ದೆ. ಆಮೇಲೆ ಸೇವಂತಿಗೆ ಗಿಡ ಬರುತ್ತಲ್ಲ ಯೆಲ್ಲೋ ಕಲರ್ದು, ಅದು ಕೂಡ ತಂದಿಟ್ಟಿದ್ದೆ. ಆದರೆ ಬೆಳಿಲೇ ಇಲ್ಲ, ಎಲ್ಲ ಒಣಗೋಯ್ತು. ಆ ಸೇವಂತಿ ಮಾತ್ರ ಒಂದು 3-4 ಸರಿ ತಂದಿದ್ದೀನಿ, ಆದರೆ ಬೆಳೀತಾನೇ ಇಲ್ಲ ಈ ಪ್ಲೇಸಲ್ಲಿ. ಹಳೆ ಮನೆಗಳಲ್ಲೆಲ್ಲ ಎಷ್ಟು ಚೆನ್ನಾಗಿತ್ತು, ಬೆಳೀತಾ ಇತ್ತು, ಬಿಸಿಲು ಚೆನ್ನಾಗಿ ಬರ್ತಿತ್ತು. ಇಲ್ಲಿ ನಮ್ಮ ಮನೆ ಮುಂದೆ ಗೋಡೆ ಮುಚ್ಚಿಬಿಟ್ಟಿರೋದ್ರಿಂದ ಬಿಸಿಲು ಒಳಗಡೆ ಬರೋದಿಲ್ಲ. ಸ್ವಲ್ಪ ಈ ಕಡೆ ಸೈಡಲ್ಲಿ ಬರುತ್ತಲ್ಲ, ಆ ಜಾಗದಲ್ಲಿ ಯಾವ್ಯಾವ ಗಿಡ ಬರುತ್ತೋ ಬಿಸಿಲಿಗೆ ಆ ಕಡೆ ಇಟ್ಟಿದ್ದೀನಿ. ಬಿಸಿಲು ಬೇಕಾಗಿರಲ್ವಲ್ಲ ಆ ಗಿಡ ಎಲ್ಲ ಈ ಕಡೆಗೆ ಇಟ್ಟಿದ್ದೀನಿ ನೆರಳಲ್ಲಿ. ಈ ಆಲೋವೆರಾ ಗಿಡ ಬಂದು ಒಂದೇ ಒಂದು ಇಟ್ಟಿದ್ದು ನಾನು, ಅದು ಒಂದು ಗಿಡದಲ್ಲೇ ಸುಮಾರು ಗಿಡಗಳು ಬೆಳೆಯೋಕ್ಕೆ ಶುರು ಮಾಡಿಬಿಡ್ತು. ಅದಕ್ಕೇನು ಮಾಡಿದೆ, ಬಿಸಾಕಬೇಕಲ್ಲ ಅಂತ ಅದನ್ನು ಕಿತ್ತಿ ಕಿತ್ತಿ ಇನ್ನೊಂದು ಪಾಟ್ಗಳಿಗೆ ಹಾಕಿ ಹಾಕಿ ಬೇರೆ ಕಡೆ ಎಲ್ಲ ಇಟ್ಟೆ. ನೋಡಿದ್ರೆ ಇಟ್ಟ ಪ್ಲೇಸಲ್ಲೆಲ್ಲ ಚೆನ್ನಾಗಿ ಬೆಳೆದ್ಬಿಡ್ತು. ಈಗ ಪುನಃ ಅದರಲ್ಲೇ ಇನ್ನೂ ಸ್ವಲ್ಪ ಜಾಸ್ತಿ ಬಂದ್ಬಿಟ್ಟಿದೆ ನೋಡಿ, ದೊಡ್ಡದಾಗಿದೆ ನೋಡಿ ಆಲೋವೆರಾ. ಅದೇ ಫಸ್ಟ್ ತಗೊಂಡಿದ್ದು ನಾನು. ಆ ಗಿಡ ಸಿಗ್ತಾನೇ ಇರಲಿಲ್ಲ ನನಗೆ, ಎಲ್ಲ ಕಡೆ ಹುಡುಕ್ತಾ ಇದ್ದೆ ಆ ಗಿಡಕ್ಕೋಸ್ಕರ, ಆಲೋವೆರಾ ಬೆಳೆಸ್ಬೇಕು ಅಂತಾರಲ್ಲ ಅಂತ. ನೋಡಿದ್ರೆ ಆಮೇಲೆ ಲಾಸ್ಟ್ಗೆ ಸಿಕ್ತು ಒಂದು ಕಡೆ ತಗೊಂಡೆ. ಒಬ್ಬ ಅಜ್ಜಿ ಬಸ್ ಸ್ಟ್ಯಾಂಡ್ ಹತ್ರ ಮಾರ್ತಾಯಿದ್ರು. ಅದನ್ನು ತೊಗೊಂಡು ಬಂದು ಇಟ್ಮೇಲೆ ಸುಮಾರು ಒಂದಿಟ್ಟರೆ ಸಾಕು, ಅದು ಸುಮಾರು ಗಿಡಗಳು ಬಂದ್ಬಿಡ್ತು. ಈ ಕ್ಲೀನ್ ಮಾಡೋಕ್ಕೋಸ್ಕರನೇ ಗಿಡಗಳಿಗೆಲ್ಲ ನೀರು ಹಾಕಿರಲಿಲ್ಲ. ಯಾಕಂದರೆ ನೀರು ಹಾಕ್ಬಿಟ್ರೆ ಒಂಥರ ಅಲ್ಲೆಲ್ಲ ಕಚ ಕಚ ಅಂತ ಆಗ್ಬಿಡುತ್ತೆ. ಟೈಲ್ಸ್ ಇರೋದ್ರಿಂದ ಕ್ಲೀನ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ನೀರು ಹಾಕಿರಲಿಲ್ಲ. ಅದರಿಂದ ಒಂದು ಪಾಟಲ್ಲಿ ನೋಡಿ ಪುದೀನ ಹಾಕಿದ್ನಲ್ಲ, ಅದೆಲ್ಲ ಸ್ವಲ್ಪ ಡಲ್ ಹಂಗೆ ಆಗ್ಬಿಟ್ಟಿದೆ. ಇದಂತೂ ಎಷ್ಟು ಸರಿ ಕ್ಲೀನ್ ಮಾಡ್ತೀನಿ. ಹಾಗೆಯೇ ಈ ಮನಿ ಪ್ಲ್ಯಾಂಟು ಬೆಳೆಸಿದ್ನಲ್ಲ, ಮೂಲೆಗಿಟ್ಟಿದ್ದೆ. ಆ ಮನಿ ಪ್ಲ್ಯಾಂಟ್ ಕೂಡ ಏನಾಗ್ಬಿಡ್ತು, ಫುಲ್ಲು ದೊಡ್ಡದಾಗಿ ಬೆಳೆದ್ಬಿಟ್ಟಿತ್ತು. ಆದರೆ ಬೆಳೀತಾ ಬೆಳೀತಾ ಈ ದಾಸವಾಳದ ಗಿಡ ತಂದು ಪಕ್ಕದಲ್ಲಿ ಇಟ್ಟಿದ್ದೆ ನೋಡಿ, ಅದು ಒಂದು ತಿಂಗಳಿಗೇ ಒಣಗೋಯ್ತು. ಈಗ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ, ಈ ಪ್ಲೇಸಲ್ಲೇ ಇಟ್ಟಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು, ಎಷ್ಟು ಲೆಂತಾಗಿ ಫುಲ್ಲು ಮನೆ ಮುಂದೆ ಚೆನ್ನಾಗಿ ಬಂದಿತ್ತು. ಆದರೆ ಅದ್ರದ್ದು ದಾಸವಾಳದ ಗಿಡದಲ್ಲಿದ್ದ ವೈಟ್ಗಿ ಬರುತ್ತೆ ಒಂದು ಹುಳ, ಅದು ಹೋಗಿ ಆ ಎಲೆ ಮೇಲೆ ಕೂತ್ಕೊಂಡು ಫುಲ್ಲು ಗಿಡ ಫುಲ್ಲು ಹೊಟ್ಟೋಯ್ತು. ಅದಕ್ಕೆ ಏನು ಮಾಡಿದೆ, ಈಗ ಮನಿ ಪ್ಲ್ಯಾಂಟೆಲ್ಲ ಈ ಥರ ಹುಳ ಇರೋ ರೀತಿ ಬೆಳೆಸ್ಬಾರ್ದು ಅಂತಾರೆ, ಫ್ರೆಶ್ ಆಗಿರಬೇಕು ಯಾವಾಗಲೂ, ಎಲೆಗಳೆಲ್ಲ ಚೆನ್ನಾಗಿ ಸೊಂಪಾಗಿ ಬೆಳಿಬೇಕು ಅಂತಾರೆ. ಈ ಥರ ಹುಳಗಳೆಲ್ಲ ಬಂದರೆ ಮನೆಗೆ ಪ್ರಾಬ್ಲಮ್ಮು ಅಂತಾರಲ್ಲ ನೋಡಿ, ಈ ಪಾಟಲ್ಲೇ ಇಟ್ಟಿದ್ದು ಒಂದು ಗಿಡನೂ ಇಲ್ದಿದ್ದಂಗೆ ಆಗ್ಬಿಡ್ತು ನೋಡಿ ಅದರಲ್ಲಿ. ಅದರಿಂದ ಎಲ್ಲ ಕಿತ್ತಾಕ್ಬಿಟ್ಟೆ, ಬೇರೆ ಗಿಡಕ್ಕೆಲ್ಲ ಆಗ್ತಾಯಿದೆ ಅಂತ. ಆಮೇಲೆ ಏನು ಮಾಡಿದೆ, ಎಲ್ಲ ಪ್ಲೇಟ್ಗಳನ್ನು ತಗೊಂಡೋಗಿ ಕ್ಲೀನಾಗಿ ವಾಶ್ ಮಾಡಿಕೊಂಡು ಇಡೋಕ್ಕೆ ಎತ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಐದಾರು ಪ್ಲೇಟ್ ಇದೆ. ಇದಾದಮೇಲೆ Mani plant ಒಂದು ಗಿಡದಲ್ಲಿ ಫುಲ್ ತೆಗೆದ್ಬಿಟ್ನಾ, ಇನ್ನೊಂದರಲ್ಲಿ ತುಂಬ ಚೆನ್ನಾಗಿ ಬೆಳೆದಿತ್ತು. ಅದರಲ್ಲಿ ಹುಳ ಇರೋ ಜಾಗ ಎಲ್ಲ ಕಟ್ ಮಾಡಿಬಿಟ್ಟು ಕ್ಲೀನಾಗಿರೋ ಪ್ಲೇಸೆಲ್ಲ ತಗೊಂಡು ಕ್ಲೀನಾಗಿ ತೊಳ್ಕೊಂಡು ಬಂದ್ಬಿಟ್ಟೆ. ವಾಶ್ರೂಮ್ಗೆ ಎತ್ಕೊಂಡೋಗಿ ಕ್ಲೀನಾಗಿ ಎಲೆಗಳನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ತಂದು ಈಗ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಗೊಬ್ಬರ ಹಾಕಬೇಕು. ಮೊದಲು ಇದ್ದಿದ್ದ ಮನೇಲಿ ಈ ಕುರಿಗಳೆಲ್ಲ ಆ ಕಡೆ ಸಾಕ್ತಾಯಿದ್ರು ನಮ್ಮ ಮನೆ ಹತ್ರ. ಅದ್ರದ್ದು ಪಿಕ್ಕೆ ಬರುತ್ತಲ್ಲ, ಅದನ್ನೆಲ್ಲ ತಂದು ಹಾಕ್ತಾಯಿದ್ದೆ ಗೊಬ್ಬರವಾಗಿ. ತುಂಬ ಚೆನ್ನಾಗಿ ಬರ್ತಿತ್ತು. ನಮ್ಮ ಮನೆಗೆ ಬರೋರೆಲ್ಲ ಮಿನಿ ಗಾರ್ಡನ್ ರೀತಿ ಇದೆ ನಿಮ್ಮ ಮನೆ ಅಂತ ಹೇಳ್ತಾಯಿದ್ರು. ಆದರೆ ಇಲ್ಲಿ ಎಲ್ಲ ಈಗ ಸಿಗೋದೇ ಇಲ್ಲ ಅದೆಲ್ಲ. ಕುರಿ ಮರಿಗಳನ್ನೆಲ್ಲ ಎಲ್ಲಿ ಸಾಕ್ತಾರೆ ಅಂತಲೇ ಗೊತ್ತಾಗಲ್ಲ ಈಗ ನಾವಿರೋ ಏರಿಯಾದಲ್ಲಿ. ಆಮೇಲೆ ಈ ಹಸುದು ಸಗಣಿ ಬರುತ್ತೆ ನೋಡಿ, ಅದನ್ನು ಕರಗಿಸಿ ಇದರಲ್ಲೆಲ್ಲ ಹಾಕಿದ್ರು ಕೂಡ ಚೆನ್ನಾಗಿ ಗಿಡ ಬೆಳೆಯುತ್ತೆ. ಅದು ಬೇಕಾದರೆ ತಂದು ಹಾಕ್ಬೋದು. ನಮ್ಮ ಮನೆ ಹತ್ರ ಹಸುಗಳೆಲ್ಲ ಸಾಕ್ತಾರೆ. ಆದರೆ ಅದಕ್ಕೂ ಸಗಣಿಗೂ ಕೂಡ ಸಿಗೋದಿಲ್ಲ ಇಲ್ಲಿ, ಅಷ್ಟು ಕಷ್ಟ ಆಗ್ಬಿಟ್ಟೈತೆ. ಇಲ್ಲಾಂದರೆ ಆನ್ಲೈನಿಂದಾನೇ ಗೊಬ್ಬರ ತರಿಸ್ಕೊಂಡು ಹಾಕಬೇಕು. ಆಗ ನೋಡೋದ ಬೆಳೆಸೋದ ಅಂತ ಇದ್ದೀನಿ. ನೋಡಿ, ಎಲ್ಲ ಎಲೆಗಳು ಮಾತ್ರ ಇದೆ, ಹೂ ಗಿಡಗಳು ಒಂದು ಇಲ್ದಿದ್ದಂಗೆ ಆಗ್ಬಿಟ್ಟಿದೆ ಫ್ರೆಂಡ್ಸ್. ನಮ್ಮ ಮಾಮ ಹೇಳ್ತಾನೇ ಇದ್ದೆ, ಮಮ್ಮ ಇದೊಂದು ಸ್ವಲ್ಪ Mani plant ಎಲ್ಲ ಕಿತ್ತಾಕ್ಬಿಡು ಮಮ್ಮ, ನೀನು ಇದ್ದಾಗಲೇ ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ, ಇಬ್ಬರು ಸೇರಿಕೊಂಡು ಕೆಲಸ ಮುಗಿಸ್ಕೊಬಿಡೋದ ಅಂತ ಹೇಳ್ತಾ ಇದ್ದೆ. ಆದರೆ ಅವರು ಇಷ್ಟೊಂದು ಚೆನ್ನಾಗಿ ಬೆಳೆದೈತೆ, ಬೇಡ ಕಿತ್ತಾಕೋದು ಅಂತಲೇ ಹೇಳ್ತಾನೆ ಇದ್ದರು. ನನಗೇನಂದರೆ ಹುಳ ಬಂದ್ಬಿಟ್ಟೈತೆ, ಹುಳ ಇದ್ದರೆ ಮನಿ ಪ್ಲ್ಯಾಂಟಲ್ಲಿ ಕಷ್ಟ ಅಂತಾರೆ ಮನೆಗೆ, ಬೇಡ ಮಮ್ಮ. ಆದರೂ ನಮ್ಮ ಮನೆಗೆ ದುಡ್ಡುದು ಕೂಡ ಪ್ರಾಬ್ಲಮ್ ಆಗ್ತಾನೇ ಇತ್ತು, ನಿಲ್ತಾನೇ ಇರಲಿಲ್ಲ ದುಡ್ಡು. ಅದರಿಂದನೂ ಕೂಡ ಇರ್ಬೋದು ಅಂದ್ಕೊಂಡು ಸರಿ ಇದನ್ನೆಲ್ಲ ಸರಿ ಮಾಡಿದ್ರಾದರೂ ನಮ್ಮ ಮನೆ ಪ್ರಾಬ್ಲಮ್ ಸರಿ ಆಗುತ್ತೇನೋ ಅಂದ್ಕೊಂಡಿದ್ದೀನಿ. ಇದ್ರ ಜೊತೆಗೆ ವಿಡಿಯೋನ ಎಂಡ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.